ಆತ್ಮೀಯ ಬಂಧುಗಳೇ, ಒಮ್ಮೊಮ್ಮೆ ನಾವು ಅನುಕರಣೆಯನ್ನ ಮಾಡಿದ್ದು ಅನುಕರಣೆಗಾಗಿ ಅಂತ ಮಾಡಿದ್ರು ಕೂಡ ಅದು ನಿಜವಾದ ಅರ್ಥದಲ್ಲಿ ಒಂದು ಪರಿವರ್ತನೆಗೆ ಕಾರಣವಾಗಬಲ್ಲದು ಅಂತ. ಅದಕ್ಕೆ ಶ್ರೀರಾಮಕೃಷ್ಣರು ಒಂದು ಕಥೆಯನ್ನು ಹೇಳ್ತಾ ಇದ್ರು. ಒಬ್ಬ ಕಳ್ಳ ಒಂದ್ಸಾರಿ ರಾಜನ ಅರಮನೆಗೆ ಬಂದಿದ್ದಂತೆ. ಅರಮನೆಯಲ್ಲಿ ಅಂತಃಪುರದಲ್ಲಿ ರಾಜ ಮತ್ತು ರಾಣಿ ಅವರೆಲ್ಲ ಮಾತಾಡ್ತಾ ಇದ್ರು. ರಾಜ ಹೇಳ್ತಾ ಇದ್ದ, ತನ್ನ ಮಗಳನ್ನ ಒಬ್ಬ ಯಾವ್ದಾದರೂ ಸಾಧುವಿಗೆ ಅಂದ್ರೆ ಸನ್ಯಾಸಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ. ಊರ ಹೊರಗಡೆಗೆ ಬಹಳಷ್ಟು ಬಹಳಷ್ಟು ಜನ ಕಾಡಲ್ಲಿ ಸನ್ಯಾಸಿಗಳು ತಪಸ್ ಮಾಡ್ತಿರ್ತಾರೆ. ನದಿ ಇದೆ, ನದಿ ದಂಡೆ ಮೇಲೆ ಇರ್ತಾರೆ, ಅಲ್ಲಿ ಹೋಗಿ ನಾವು ನೋಡೋಣ ಅಂತ. ಇದನ್ನ ಕಳ್ಳ ಕೇಳಿಸ್ಕೊಂಡ್ಬಿಟ್ಟ. ಕದಿಯೋದಕ್ಕೆ ಬಂದದ್ದವನು, ಆದ್ರೆ ಈ ವಿಷಯವನ್ನು ಕೇಳಿದ ತಕ್ಷಣ ಮಾರನೇ ದಿನ ಹೋಗಿ ಅವನು ಕಾಯ ಅದು ಹ್ಮ್ ಸನ್ಯಾಸಿಯ ವೇಷವನ್ನು ಹಾಕೊಂಡು ಅಲ್ಲಿ ನದಿ ಮೇಲೆ ಆ ಬೇರೆ ಸನ್ಯಾಸಿಗಳ ಜೊತೆಗೆ ಕೂತ್ಕೊಂಡ ಅವನು. ಆವಾಗ ರಾಜ ತನ್ನ ಮಗಳನ್ನ ಕರ್ಕೊಂಡು ಅಲ್ಲಿಗೆ ಬಂದ. ಮೊದಲನೇ ಸಾಧುಗಳನ್ನೆಲ್ಲ ಕೇಳ್ತಾ ಬಂದ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಾಧುಗಳನ್ನ. ಸಾಧುಗಳು ನಾವು ಸನ್ಯಾಸಿಗಳು ಹಾಗೆ ಮದುವೆ ಎಲ್ಲ ಆಗೋದಿಲ್ಲ ಅಂತೇಳಿ ಯಾರೂ ಕೂಡ ಒಪ್ಕೊಳ್ಳಿಲ್ಲ. ನಿಜವಾದ ಸಾಧು ಮದುವೆ ಆಗಬಾರ್ದು ಅಂತ, ಆ ಆಸೆ ಆಸೆಗೆ ಬೀಳಬಾರ್ದು ಅಂತ. ಹಾಗೆ ಎಲ್ಲರೂ ನಿರಾಕರಣೆ ಮಾಡ್ತಾ ಬಂದ್ರು. ಆ ಕೊನೆಗೆ ರಾಜ ವಾಪಸ್ ಹೋದ ಅರಮನೆಗೆ. ಆದ್ರೆ ಅವನು ಒಂದಷ್ಟು ಜನ ಸೇವಕರನ್ನ ಅಲ್ಲಿ ಇಟ್ಟಿದ್ದ, ಮತ್ತೆ ಯಾರಾದ್ರೂ ಇದ್ರೆ ಕೇಳಿ ನೋಡಿ ಅಂತ ಹೇಳ್ದ. ಹೀಗೆ ಆ ಸೇವಕರು ಬಂದು ಈ ಕಳ್ಳ ಕಳ್ಳನಾಗಿದ್ದಂಥ ಸನ್ಯಾಸಿ ವೇಷದಲ್ಲಿದ್ದಂಥ ವ್ಯಕ್ತಿಯನ್ನು ಬಂದು ಕೇಳಿದ. ಆ ಅವರೆಲ್ಲ ಕೇಳಿದ್ರು, ಹೀಗೆ ರಾಜನ ಮಗಳಿದ್ದಾಳೆ, ಅವಳನ್ನ ಅವರು ಯಾವ್ದಾದ್ರು ಸನ್ಯಾಸಿ ಕೊಡ್ಬೇಕಂತಿದ್ದಾರೆ, ನೀನು ಮದುವೆ ಆಗ್ತೀಯಾ ಅಂತ. ಅವಾಗ ಇವನು ಆ ಒಪ್ಪಿಗೆಯನ್ನು ಸೂಚಿಸಲಿಲ್ಲ, ಆಗೋದಿಲ್ಲ ಅಂತ ಹೇಳಿಲ್ಲ, ಸುಮ್ಮನೆ ಇದ್ದ. ಅವಾಗ ಇವನ್ ಮನಸ್ಸು ಸ್ವಲ್ಪ ಆ ಆಗುವ ರೀತಿಯಲ್ಲಿ ಕಾಣುತ್ತೆ ಅಂತ ಹೇಳಿ ಅವರಿಗೆ ಖುಷಿಯಾಗಿ ಸೇವಕರು ಹೋಗಿ ರಾಜನಿಗೆ ಹೇಳಿದ್ರು. ಆಮೇಲೆ ಸ್ವತಃ ರಾಜನೇ ಬಂದ. ಅವಾಗ ಇವನಿಗೆ ಆಶ್ಚರ್ಯ ಆಯ್ತು, ಸನ್ಯಾಸಿ ಅಂತಂದ್ರೆ ಇವರೆಷ್ಟು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ, ನಾನು ಹೀಗೆ ಕಳ್ಳನಾಗಿದ್ದರೂ ಸನ್ಯಾಸಿ ವೇಷದಲ್ಲಿದ್ದರಿಂದ ನನ್ನನ್ನು ಇವರು ನಂಬಿದ್ದಾರೆ ಅಂದಮೇಲೆ ನಾನು ನಿಜವಾದ ಸನ್ಯಾಸಿ ಆದ್ರೆ ಈ ಈ ಕಾವಿ ಬಟ್ಟೆಯನ್ನು ಹಾಕೊಂಡು ಸನ್ಯಾಸಿ ವೇಷನ ಹಾಕೊಂಡಿದ್ದಕ್ಕೆ ಇಂಥ ಮಹಾರಾಜನ ಮಗಳನ್ನೇ ಮದುವೆ ಆಗುವಂತ ಭಾಗ್ಯ ನನಗೆ ಸಿಕ್ತು, ಸಿಕ್ಕಿದೆ ಅಲ್ಲ, ಏನಾದ್ರೂ ನಾನು ನಿಜವಾಗ್ಲೂ ಸನ್ಯಾಸಿ ಆದ್ರೆ ಇದಕ್ಕಿಂತಲೂ ಉನ್ನತವಾದಂಥ ಆನಂದ ಸ್ಥಿತಿ ನನಗೆ ಬರಬಹುದು ಅಂತ ಊಹಿಸಿ ಅವನು ಭಾವಿಸಿಕೊಂಡು ಆ ರಾಜನ ಮಗಳನ್ನು ಮದುವೆ ಆಗೋದನ್ನ ಅವನು ಕೂಡ ನಿರಾಕರಣೆ ಮಾಡಿಬಿಟ್ಟಂತೆ. ಯಾಕಂದ್ರೆ ವೇಷ ಅವನಿಗೆ ಹಾಗೆ ಮಾಡ್ತು ಅಂತ. ಹಾಗೆ ಮಾಡಿ ಕೊನೆಗೆ ಅವನು ತಪಸ್ಸನ್ನ ಮಾಡಿ ಅವನು ಅನ್ಕೊಂಡ, ಹಾಗಾದ್ರೆ ಭಗವಂತನನ್ನೇ ಸಾಕ್ಷಾತ್ಕಾರ ಮಾಡ್ಕೋಬಹುದು ಅಂತ ಭಾವಿಸಿ ಅವನು ಭಗವಂತನೆಡೆಗೆ ಸಾಗಿದ ಅಂತ. ಅಂದ್ರೆ ಪ್ರಾರಂಭದಲ್ಲಿ ನಾವು ಇಮಿಟೇಟ್ ಮಾಡಕ್ ಹೋಗಿ, ಅನುಸರಣೆಯನ್ನ ಮಾಡಕ್ ಹೋಗಿ, ಅದು ಕೊನೆಗೆ ಅನುಷ್ಠಾನಕ್ಕೆ ಅದು ಪ್ರೇರಣೆಯನ್ನ ಕೊಡುತ್ತೆ. ಕೆಲವೊಂದು ಸಾರಿ ಹೀಗಾಗುತ್ತೆ ಅಂತ ಶ್ರೀರಾಮಕೃಷ್ಣರು ಕಥೆಯನ್ನು ಹೇಳ್ತಾ ಇದ್ರು.